ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಇವತ್ತು ನಾನು ಸಿಂಪಲ್ಲಾಗಿ ಪುಳಿಯೋಗರೆನ ಯಾವ ರೀತಿ ಮಾಡ್ಬೋದು ಅಂತ ತೋರಿಸ್ಕೊಡ್ತೇನೆ. ನೀವು ಕೂಡ ವಿಡಿಯೋನ ಯಾವುದೇ ರೀತಿ ಸ್ಕಿಪ್ ಮಾಡ್ದೆ ಈ ಒಂದು ಪುಳಿಯೋಗರೆ ರೆಸಿಪಿನ ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ತುಂಬ ಟೇಸ್ಟಿಯಾಗಿಯೂ ಬಂದೈತಿ ಮತ್ತು ಭಾಳ ಈಜಿನೂ ಐತಿ. ನೀವು ಕೂಡ ಒಮ್ಮೆ ಈ ಒಂದು ಪುಳಿಯೋಗರೆ ರೆಸಿಪಿನ ಟ್ರೈ ಮಾಡಿ ನೋಡಿರಿ. ಇವಾಗ ಪುಳಿಯೋಗರೆನ ಯಾವ ರೀತಿ ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೇನೆ ನೋಡಿರಿ. ಗ್ಯಾಸಿನ ಮೇಲೆ ಒಂದು ಪಾತ್ರೆಯನ್ನು ಇಟ್ಕೊಂಡು ಮೂರಿಂದ ನಾಲ್ಕು ಚಮಚ ಎಣ್ಣೆ ಹಾಕ್ಬೇಕು ರೀ. ಎಣ್ಣೆ ಸ್ವಲ್ಪ ಕಾಯಕ್ಕೆ ಬಿಟ್ಟು ಬಿಡ್ಬೇಕು ರೀ. ಸ್ವಲ್ಪ ಕಾದ ನಂತರ ಇದಕ್ಕೆ ಒಗ್ಗರಣೆ ಹಾಕ್ಬೇಕಾಗತ್ತೆ ನಾವು. ಈಗ ಈಗ ಸ್ವಲ್ಪ ಎಣ್ಣೆ ಕಾದೈತಿ, ಒಂದು ಅರ್ಧ ಚಮಚ ಸಾಸಿವೆ ಹಾಕ್ಕೋಬೇಕು. ಸಾಸಿವೆ ಸ್ವಲ್ಪ ಚಟಪಟ ಅಂತ ಸಿಡಿಬೇಕು ನೋಡಿರಿ ಅದು. ಈಗ ಸಾಸಿವೆ ಸಿಡಿದ ನಂತರ ಒಂದು ಅರ್ಧ ಚಮಚ ಜೀರಿಗೆಯನ್ನು ಕೂಡ ಹಾಕ್ಕೋಬೇಕಾಕತ್ತೆ ನಾವು. ಸಾಸಿವೆ ಮತ್ತು ಜೀರಿಗೆ ಎಣ್ಣೆ ಒಳಗೆ ಚಲೋ ಹೊತ್ತಂಗೆ ಚಟಪಟ ಅಂತ ಸಿಡಿದ ಮೇಲೆ ಶೇಂಗಾ ಕಾಳನ್ನು ಹಾಕ್ಕೋಬೇಕಾಕೈತಿ. ಶೇಂಗಾ ಕಾಳು ನೀವು ನೋಡಿ ಹಾಕ್ಕೋಬೇಕಾಕೈತಿ. ನಿಮ್ಗೆ ಹೆಚ್ಚಿಗೆ ಬೇಕಂದ್ರೆ ಹೆಚ್ಚಿಗೆ, ಸ್ವಲ್ಪ ಕಡಿಮೆ ಬೇಕಂದ್ರೆ ಕಡಿಮೆ ಹಾಕ್ಕೋಬೋದು. ನಾ ಇಲ್ಲೇ ಒಂದು ಎರಡು ಚಮಚ ನಾನು ಶೇಂಗಾ ಕಾಳನ್ನು ಹಾಕ್ಕೊಂಡೀನಿ. ಈಗ ಶೇಂಗಾ ಕಾಳನ್ನು ಹಾಕಿ ಸ್ವಲ್ಪ ಫ್ರೈ ಆಗ್ಬೇಕದು ಶೇಂಗಾ ಕಾಳು, ಅಲ್ಲಿ ತನಕನೂ ಫ್ರೈ ಮಾಡ್ಕೋಬೇಕಾಕೈತಿ. ಅದಾದ ನಂತರ ಒಂದೇ ಸಲ ಕರಿಬೇವನ್ನು ಕೂಡ ನಾವು ಹಾಕ್ಕೋಬೇಕಾಕೈತಿ. ಕರಿಬೇವು ಕೂಡ ಎಣ್ಣೆ ಒಳಗೆ ಚಲೋ ಹೊತ್ತಂಗೆ ಫ್ರೈ ಆಗ್ಬೇಕು ನೋಡ್ರಿ ಅದು. ಶೇಂಗಾ ಕಾಳು ಮತ್ತು ಕರಿಬೇವು ಚಲೋ ಹೊತ್ತಂಗೆ ಎಣ್ಣೆ ಒಳಗೆ ಫ್ರೈ ಆದ ನಂತರ ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೇಕು ನೋಡ್ರಿ. ಭಾಳ ಹಾಕಕ್ಕೆ ಹೋಗ್ಬಾರ್ದು, ಹಂಗೆ ಟೇಸ್ಟಿಗೆ ಒಂದು ಹಸಿಮೆಣ್ಸಿನ್ಕಾಯಿನ ಈ ರೀತಿ ಸಣ್ಣದಾಗ ಹೆಚ್ಕೊಂಡು ಹಾಕ್ಕೊಂಡೆ ನೋಡ್ರಿ ನಾನು. ಈಗ ಎಣ್ಣೆ ಒಳಗೆ ಹಸಿಮೆಣ್ಸಿನ್ಕಾಯಿನೂ ಕೂಡ ಚಲೋ ಹೊತ್ತಂಗನ ಫ್ರೈ ಮಾಡ್ಕೋಬೇಕಾಕತ್ ನೋಡ್ರಿ ನಾವು. ಈಗ ಮೂರನ್ನು ಚಲೋ ಹೊತ್ತಂಗೆ ಎಣ್ಣೆ ಒಳಗೆ ನಾನು ಫ್ರೈ ಮಾಡ್ಕೊಂಡಿದ್ದು ಆಯ್ತು ನೋಡ್ರಿ. ಇವಾಗ ಇವಾಗ ಕಸೂರಿ ಮೆಂತಿ ಹಾಕೋಬೇಕು ನೋಡ್ರಿ ನಾವು ಇಲ್ಲೇ. ಈಗ ನಾನು ಸ್ವಲ್ಪನ ಕಸೂರಿ ಮೆಂತಿ ಎಣ್ಣೆ ಒಳಗೆ ಹಾಕ್ಕೊಂಡು ಸ್ವಲ್ಪ ಎಣ್ಣೆಯಾಗ ಫ್ರೈ ಆಗೋದ್ರಿಂದ ರುಚಿ ಹೆಚ್ಚಿಗೆ ಕೊಡ್ತೈತ್ರಿ ಅದು. ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಬರ್ತೈತೆ ರೀ ಇದು ಪುಳಿಯೋಗರೆ. ಹೀಗಾಗಿ ನಾನು ಕಸೂರಿ ಮೆಂತಿನ ಹಾಕ್ಕೊಂಡ್ರಿ. ಈಗ ಅದಾದ ನಂತರ ಒಂದು ಅರ್ಧ ಹೋಳಷ್ಟು ಸಣ್ಣಗೆ ಹೆಚ್ಚಿದಂಥ ಉಳ್ಳಾಗಡ್ಡಿನೂ ಕೂಡ ಹಾಕ್ಕೋಬೇಕಾಕೈತ್ರಿ ನಾವು. ಉಳ್ಳಾಗಡ್ಡಿ ಹಾಕಿ ಇದು ಎಣ್ಣೆ ಒಳಗೆ ಚಲೋ ಹೊತ್ತಂಗೆ ಸಾಫ್ಟ್ ಆಗ್ಬೇಕು ನೋಡ್ರಿ. ಅಲ್ಲಿ ತನಕ ನಾವು ಫ್ರೈ ಮಾಡ್ಕೋಬೇಕಾಯ್ತಿ ಉಳ್ಳಾಗಡ್ಡಿನ. ಈಗ ಆದಷ್ಟು ಸಣ್ಣ ಉರಿಯಾಗ ಇವನ್ನ ಮಾಡ್ಬೇಕಾಕೈತೆ ನೋಡ್ರಿ. ಈಗ ನಾವು ಉಳ್ಳಾಗಡ್ಡಿ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕನೂ ಸ್ವಲ್ಪ ಹುರಿಬೇಕಾಕೈತೆ ನಾವು. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕಾಕೈತಿ. ಉಪ್ಪನ್ನು ಹಾಕ್ಕೊಂಡು ಇದನ್ನ ಚಲೋ ಹೊತ್ತಂಗೆ ಎಣ್ಣೆ ಒಳಗೆ ಕಲರ್ ಚೇಂಜ್ ಆಗ್ಬೇಕದು. ಅಲ್ಲಿ ತನಕನೂ ನಾವು ಸಣ್ಣ ಉರಿಯಾಗ ಇದನ್ನು ಹುರ್ಕೋಬೇಕಾಕೈತಿ ರೀ ಉಳ್ಳಾಗಡ್ಡಿಯನ್ನು. ಈಗ ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಂಡಿದ್ದಾಯಿತು. ಒಂದು ಸಣ್ಣಂದು ಟೊಮೆಟೊನ ಹಾಕ್ಕೊಂಡ್ಬಿಡ್ಬೇಕ್ರಿ. ಅದನ್ನು ಕೂಡ ಸಣ್ಣದಾಗನ ಹೆಚ್ಕೊಂಡೀನಿ ನಾನು, ಭಾಳ ದೊಡ್ಡನು ಹೆಚ್ಕೋಕೆ ಹೋಗ್ಬಾರ್ದು, ಸಣ್ಣಾಗ ಹೆಚ್ಕೋಬೇಕಾಕೈತಿ. ಈಗ ಅದನ್ನು ಹಾಕಿದ ನಂತರ ಇದು ಸಾಫ್ಟ್ ಆಗ್ಬೇಕ್ರಿ ಇದು ಟೊಮೆಟೊನು. ಅಲ್ಲಿ ತನಕನೂ ನಾವು ಫ್ರೈ ಮಾಡ್ಕೋಬೇಕಾಕೈತಿ ಎಣ್ಣೆ ಒಳಗೆ. ಟೊಮೆಟೊನು ಕೂಡ ಈಗ ಫ್ರೈ ಮಾಡ್ಕೊಂಡಿದ್ದು ಆಯ್ತು ನೋಡ್ರಿ. ಇವಾಗ ಈಗ ಒಂದು ಕಾಲು ಚಮಚ ಅರ್ಶಿನದ ಪೌಡ್ರನ್ನ ಹಾಕ್ಕೊತೇನೆ. ಈಗ ಅದನ್ನು ಕೂಡ ಹಾಕಿದ ನಂತರ ಅರ್ಶಿನದ್ದು ಹಸಿ ಸ್ಮೆಲ್ ಹೋಗ್ಬೇಕದು, ಅಲ್ಲಿ ತನಕನೂ ನಾವು ಹುರ್ಕೋಬೇಕಾಕೈತಿ. ಈಗ ಈಗ ಇದು ಮಸಾಲ ಚಲೋ ಹೊತ್ತಂಗನ ಎಣ್ಣೆ ಒಳಗೆ ಫ್ರೈ ಆಗ್ಬೇಕು. ಹಿಂಗಾಗಿ ಸಣ್ಣ ಉರಿಯಾಗ ಪ್ಲೇಟನ್ನು ಮುಚ್ಚಿ ಇಟ್ಬಿಡ್ಬೇಕು ರೀ. ಸ್ವಲ್ಪ ಎಣ್ಣೆ ಬಿಡ್ಕೋಬೇಕದು. ಅಲ್ಲಿ ತನಕನೂ ಸ್ವಲ್ಪ ಒಂದು ನಿಮಿಷ ಇದೇ ರೀತಿ ನಾವು ಮುಚ್ಚಳ ಮುಚ್ಚಿ ಫ್ರೈ ಮಾಡ್ಕೋಬೇಕಾಕೈತಿ ಉಳ್ಳಾಗಡ್ಡಿ ಟೊಮೆಟೊನ ನಾವು. ಈಗ ಈಗ ಆಯ್ತು ನೋಡ್ರಿ. ಈಗ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದು ಆಯಿತು. ಮುಚ್ಚಳ ಮುಚ್ಚಿಗ ಎಷ್ಟು ಚಲೋ ತಂಗೆ ಫ್ರೈ ಆಕೈತಿಲ್ಲ ಅಷ್ಟು ರುಚಿ ಬರುತ್ತೆ ಪುಳಿಯೋಗರೆ. ಈಗ ಏನು ನೋಡ್ರಿ, ನಾನು ಎಮ್ ಟಿ ಆರ್ ಪುಳಿಯೋಗರೆನ ತೊಗೊಂಡಿದ್ದೆ. ಈಗ ಅದನ್ನು ಹಾಕ್ಕೊತೇನೆ ನಾ. ಈಗ ಈಗ ಒಂದು ಹತ್ತು ರೂಪಾಯಿದ್ದು ಏನು ಪ್ಯಾಕೆಟ್ ಇರ್ತಾವಲ್ಲ ಅದನ್ನ ಈಗ ಇಡೀದು ಹಾಕ್ಕೊಂಬಿಟ್ಟು ನಾನು ಈಗ ಸಣ್ಣ ಉರಿಯಾಗನ ಇಟ್ಕೊಂಡೆ. ನಾನು ಜೋರು ಉರಿಯಾಗ ಇಡೋಕೆ ಹೋಗ್ಬಾರ್ದು, ಹೊತ್ತೋಗೋ ಚಾನ್ಸಸ್ ಇರ್ತೈತಿ. ಈಗ ಪುಳಿಯೋಗರೆನ ಹಾಕಿದ ನಂತರ ಒಂದು ನಿಮಿಷ ಇದನ್ನ ಚಲೋ ಹೊತ್ತಂಗೆ ಫ್ರೈ ಮಾಡ್ಕೊಂಬಿಡ್ಬೇಕು ರೀ. ಇವಾಗ ಇವಾಗ ಮಸಾಲ ರೆಡಿ ಆಯ್ತು ನೋಡಿರಿ. ಇವಾಗ ಅನ್ನ ಹಾಕ್ಕೋಬೇಕು. ಅನ್ನ ಸ್ವಲ್ಪ ಉದುರುದ್ರಾದ್ರೆ ರುಚಿ ಬರ್ತೈತೆ ನೋಡ್ರಿ ಅದು. ಹಿಂಗಾಗಿ ನಾ ಮೊದ್ಲನ್ನ ರೈಸ್ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದು ನಾನು ಉದುರುದ್ರಾಗಿ. ಈಗ ಅದನ್ನು ಹಾಕೊಂಡು ಈಗ ಪಾತ್ರೆಗೆ ಅದನ್ನ ಹಾಕಿ ಈಗ ಚಲೋ ಹೊತ್ತಂಗೆ ಮಿಕ್ಸ್ ಮಾಡ್ಕೊಂಬಿಡ್ತೇನೆ ನೋಡ್ರಿ ನಾನೀಗ. ಎಲ್ಲನೂ ಪುಳಿಯೋಗರೆ ಅನ್ನಕ್ಕೆ ಚಲೋ ಹೊತ್ತಂಗೆ ಎಲ್ಲನೂ ಹಿಡ್ಕೋಬೇಕದು. ಅಲ್ಲಿ ತನಕನೂ ಇದನ್ನು ಚಲೋ ಹೊತ್ತಂಗನೆ ಎಲ್ಲನೂ ಮಸಾಲ ಅನ್ನದ ಜೊತೆ ಮಿಕ್ಸ್ ಆಗ್ಬೇಕದು. ಅಲ್ಲಿ ತನಕನೂ ನಾನು ಇದನ್ನ ಇದೇ ರೀತಿನೇ ಸಣ್ಣ ನುರಿಯಾಗ ಮಿಕ್ಸ್ ಮಾಡ್ಕೊತೇನೆ ನೋಡ್ರಿ. ಈಗ ನಾನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಬಿಡೋಣ್ರಿ. ಈಗ ಕೊತ್ತಂಬರಿನೂ ಹಾಕ್ಕೊಂಡು ಈಗ ಎಲ್ಲವನ್ನು ಒಂದು ನಿಮಿಷ ಈ ರೀತಿ ಸಣ್ಣ ನುರಿಯಾಗ ಮಿಕ್ಸ್ ಮಾಡ್ಕೊಂಬಿಡ್ಬೇಕಾಕೈತೆ ನಾವು. ಎಲ್ಲ ಮಸಾಲನೂ ಹೊಂದ್ಕೋಬೇಕದು ಅನ್ನಕ್ಕದು. ಇವಾಗ ರೆಡಿ ಆಯ್ತು ನೋಡಿರಿ ಪುಳಿಯೋಗರೆ. ಈಗ ಇದೇ ರೀತಿನೇ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ ನಾವೀಗ. ಆಯ್ತು ರೀ, ಇವಾಗ ಪುಳಿಯೋಗರೆ ರೆಡಿ ಆಯ್ತು. ಈ ಪ್ಲೇಟಿಗೆ ಕೂಡ ಸರ್ವ್ ಮಾಡ್ಕೊಂಬಿಟ್ಟೆ ನಾವು. ಈ ರೀತಿ ಬಂದೈತೆ ನೋಡ್ರಿ. ಈ ಒಂದು ರೀತಿಯ ಪುಳಿಯೋಗರೆನ, ಡಿಫ್ರೆಂಟ್ ಆದಂಥ ಪುಳಿಯೋಗರೆನ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿರಿ, ಇದರ ರುಚಿ ನೋಡಿರಿ. ಈ ಒಂದು ರೆಸಿಪಿ ನಿಮ್ಗೆ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಆದಷ್ಟು ಶೇರ್ ಮಾಡಿರಿ. ನೋಡಿದಂಥ ನನ್ನ ಎಲ್ಲ ವೀಕ್ಷಕರಿಗೂ ಧನ್ಯವಾದ. ಮತ್ತೊಂದು ಸಿಂಪಲ್ ಆದ ಅಡುಗೆಯೊಂದಿಗೆ ಬರುತ್ತೇನೆ. ಅಲ್ಲಿ ತನಕನೂ ನನ್ನ ಚಾನೆಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಧನ್ಯವಾದ, ನಮಸ್ಕಾರ.